ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಹಿರಿಯ ಶ್ರೇಣಿಯ ನ್ಯಾಯಾಲಯ, ಪ್ರಥಮ ದರ್ಜೆಯ ನ್ಯಾಯಾಲಯ ಹಾಗೂ ಹೆಚ್ಚುವರಿ ನ್ಯಾಯಾಲಯಗಳಲ್ಲಿ ಮಾರ್ಚ್ 8ರಿಂದ ಲೋಕ್ ಅದಾಲತ್ ನಡೆಯಲಿದೆ ಎಂದು ಹಿರಿಯ ಶ್ರೇಣಿಯ ನ್ಯಾಯಾಧೀಶ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷ ಕಾಂತಕುರುಣಿ ಹೇಳಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ರಾಜ್ಯ ಕಾನೂನು ಪ್ರಾಧಿಕಾರದ ವತಿಯಿಂದ ರಾಜ್ಯದಾದ್ಯಂತ ಮಾರ್ಚ್ 8ರಂದು ಲೋಕ್ ಅದಾಲತ್ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಭಟ್ಕಳ ತಾಲೂಕಿನ ಮೂರು ನ್ಯಾಯಾಲಯಗಳಲ್ಲಿ ಲೋಕ್ ಅದಾಲತ್ ನಡೆಯುತ್ತಿದ್ದು, ರಾಜಿಯಾಗತಕ್ಕ ಸುಮಾರು 150 ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳನ್ನು ಗುರುತಿಸಲಾಗಿದ್ದು, ಇವುಗಳನ್ನು ಇತ್ಯರ್ಥಪಡಿಸುವಲ್ಲಿ ಕ್ರಮ ವಹಿಸಲಾಗಿದೆ. ಈಗಾಗಲೇ ವಕೀಲರು, ಕಕ್ಷಿದಾರರು, ಬ್ಯಾಂಕ್ ವ್ಯವಸ್ಥಾಪಕರು, ಪೊಲೀಸ್ ಇಲಾಖೆ ಇವರನ್ನು ಸೇರಿಸಿ ಅಭಿಪ್ರಾಯ ಸಂಗ್ರಹಿಸಿದ್ದು, ಹೆಚ್ಚಿನ ಸಹಕಾರ ದೊರೆತಿದೆ ಎಂದು ಹೇಳಿದರು. ಸಾರ್ವಜನಿಕರು ಲೋಕ್ ಅದಾಲತ್ ಪ್ರಯೋಜನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಳ್ಳುವಂತೆ ಅವರು ಕೋರಿಕೊಂಡರು.
ಹೋದ ಲೋಕ ಅದಾಲತ್ನಲ್ಲಿ ಸುಮಾರು 1146 ಪ್ರಕರಣಗಳನ್ನು ವಕೀಲರ ಸಹಕಾರದಿಂದ ಮತ್ತು ಸಾರ್ವಜನಿಕ ಸಹಕಾರದಿಂದ ಡಿಸ್ಪೋಸ್ ಮಾಡಿದ್ದೀವಿ, ಪ್ರಕರಣಗಳನ್ನು ಡಿಸ್ಪೋಸ್ ಮಾಡಿದ್ದೀವಿ. ಈ ಸಲ ನಾವು ಈಗಾಗಲೇ ಸುಮಾರು 1500ಕ್ಕಿಂತ ಹೆಚ್ಚು ಕೇಸುಗಳನ್ನು ರಾಜಿ ಆಗಬಹುದಂಥ ಕೇಸುಗಳನ್ನು ಗುರುತಿಸಿದ್ದೇವೆ. ಈ ತಾವುಗಳು ಅಂದರೆ ಈ ರಾಜಿ ಲೋಕ ಅದಾಲತ್ ಅಂದರೆ ಪಕ್ಷಗಾರರೇ ಅವರವರು ರಾಜಿ ಮಾಡಿಕೊಂಡು ತಮ್ಮ ಪ್ರಕರಣವನ್ನು ತಾವೇ ಬಗೆಹರಿಸ್ಕೊಳ್ಳೋದು. ಅದರಲ್ಲಿ ನಾವು ಕೋರ್ಟ್ನಿಂದ ಕನ್ಸಲ್ಟೇಷನ್ ಮಾಡ್ತೀವಿ ಅವರಿಗೆ. ಕನ್ಸಲ್ಟೇಷನ್ ಮಾಡಿದ ನಂತರ ಅವರು ತಮ್ಮ ರಾಜಿ ಮಾಡ್ಕೊಂಡು ಕೇಸ್ ರಾಜಿ ಮಾಡ್ಕೋಬೋದು. ಈ ಲೋಕ ಅದಾಲತ್ನಿಂದ ಬೆನಿಫಿಟ್ ಏನಂದರೆ, ಈ ಪ್ರಕರಣಗಳು ರಾಜಿ ಮಾಡಿಕೊಂಡ್ರೆ ಅಲ್ಲಿ ಯಾರು ಸೋತಿರೋ ಭಾವನೆ ಇರೋದಿಲ್ಲ, ಗೆದ್ದಿರೋ ಭಾವನೆ ಇರೋದಿಲ್ಲ. ಅವರು ಎರಡು ಪಾರ್ಟಿಗಳು ವಿನ್ ಆಗಿರ್ತಾರೆ. ಅಂದರೆ ಇಬ್ಬರು ಪಾರ್ಟಿಗೆ ಒಂದು ನ್ಯಾಯ ಸಿಕ್ಕಿರುತ್ತೆ. ಮತ್ತು ಲೋಕ ಅದಾಲತ್ನಲ್ಲಿ ರಾಜಿಯಾದಂಥ ಪ್ರಕರಣಗಳು, ರಾಜಿಯಾದ ಪ್ರಕರಣಗಳಲ್ಲಿ ನಾವು ಕೋರ್ಟ್ ಫೀ ಏನಿದೆ, ಕೋರ್ಟ್ ಫೀ ಕಟ್ಟಿದಂಥ ಎಲ್ಲ ಕೋರ್ಟ್ ಫೀಯನ್ನು ನಾವು ರಿಫಂಡ್ ಮಾಡ್ತೇವೆ ಪಾರ್ಟಿಗಳಿಗೆ. ಆಮೇಲೆ ಈ ಲೋಕ ಅದಾಲತ್ನಿಂದ ರಾಜಿ ಮಾಡಿಕೊಂಡಂಥ ಪ್ರಕರಣಗಳು ಈ ಇಬ್ಬರು ಪಕ್ಷಗಾರರು ಒಂದಾಗಿ ಪ್ರೀತಿ ವಿಶ್ವಾಸದಿಂದ ಅವರು ಜೀವನ ನಡೆಸ್ಬೋದು. ಈ ರಾಜಿ ಮಾಡಿಕೊಳ್ಳಬೇಕಾದಂಥ ಪ್ರಕರಣಗಳು ಯಾವುವು ಅಂದರೆ ಚೆಕ್ ಕೇಸುಗಳು, ಆಮೇಲೆ ಈ IPCಯಲ್ಲಿ, BNSS ಅಲ್ಲಿ ಕಂಪೌಂಡೇಬಲ್ ಅಫೆನ್ಸ್ ಅಂತಾರೆ ಅದಕ್ಕೆ, ಅವು ರಾಜಿ ಮಾಡ್ಕೋಬೋದು. ಆಮೇಲೆ ಪಾರ್ಟಿಷನ್ ಸೂಟ್ಗಳು, ಸಿವಿಲ್ ದಾವೆಗಳಲ್ಲಿ ಪಾರ್ಟಿಷನ್ ಸೂಟು, ಮನಿ ರಿಕವರಿ ಸೂಟ್ಗಳು, ಮತ್ತು ಇದು ಮೋಟ್ರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸುಗಳು, ವಿಮೆ ಕೇಸುಗಳು, ಆಮೇಲೆ ಜೀವನಾಂಶ ಮೇಂಟೆನೆನ್ಸ್ ಕೇಸ್ಗಳು, LAC ಕೇಸ್ಗಳು, ಆಮೇಲೆ DV act ಕೇಸ್ಗಳು, ಆಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಸ್ಗಳನ್ನ ರಾಜಿ ಮಾಡ್ಕೊಳ್ಬೋದು. ಅದೇ ರೀತಿ ಈ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಗಳು ಪ್ರಕರಣಗಳನ್ನು ಸಹ ರಾಜಿ ಮಾಡ್ಕೋಬೋದು. ಹೀಗೆ ಈ ರಾಜಿ ಮಾಡಿಕೊಂಡಿದ್ರೆ ಎಲ್ಲ ಕಕ್ಷಿದಾರರಿಗೆ ಒಳ್ಳೆಯದಾಗುತ್ತೆ. ಆಮೇಲೆ ಇದರಿಂದ ಅವರು ಅವರ ಖರ್ಚು, ವೆಚ್ಚ, ಸಮಯ ಎಲ್ಲ ಉಳಿತಾಯ ಆಗುತ್ತೆ ಅಂತ ಹೇಳ್ತಾ, ಈಗಾಗಲೇ ನಮ್ಮ ವಕೀಲರ ಸಂಘ ವತಿಯಿಂದ, ಸಂಘದವರೊಂದಿಗೆ, ಪೊಲೀಸ್ ಇಲಾಖೆಯ ವತಿಯಿಂದ, ಬ್ಯಾಂಕ್ಗಳೊಂದಿಗೆ ಈಗಾಗಲೇ ನಾವು ಸಭೆ, ಅದರಲ್ಲಿ ಅವರು ನಮಗೆ ತುಂಬ ಸಹಕಾರವನ್ನು ನೀಡ್ತಿದ್ದಾರೆ. ಈ ಮೂಲಕ ಸಾರ್ವಜನಿಕರಿಗೆ, ಕಕ್ಷಿದಾರರಿಗೆ ಕೇಳಿಕೊಳ್ಳುವ ವಿನಂತಿ ಏನಂದರೆ, ತಾವು ಹೆಚ್ಚೆಚ್ಚಾಗಿ ಪ್ರಕರಣಗಳನ್ನು Lok Adalat ಮೂಲಕ ರಾಜಿ ಮಾಡ್ಕೊಂಡ್ರೆ ಒಳ್ಳೆಯ ಫಲಿತಾಂಶ ಆಗುತ್ತೆ, ಒಳ್ಳೆಯ ಜೀವನ ನಡೆಸುವುದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಸಿವಿಲ್ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶೆ ಧನವತಿ ಮಾತನಾಡಿ, ಲೋಕ್ ಅದಾಲತ್ನಲ್ಲಿ ಎರಡು ಕಕ್ಷಿದಾರರು ಗೆದ್ದಂತೆಯೇ ಇರುತ್ತದೆ. ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಲಾದ ಸಿವಿಲ್ ಪ್ರಕರಣದಲ್ಲಿ ನ್ಯಾಯಾಲಯದ ಶುಲ್ಕವನ್ನು ಕೂಡ ಹಿಂತಿರುಗಿಸುವುದರಿಂದ ಕಕ್ಷಿದಾರರಿಗೆ ಸಮಯ ಹಾಗೂ ಹಣ ಎರಡೂ ಕೂಡ ಉಳಿತಾಯವಾಗುತ್ತದೆ. ಲೋಕ್ ಅದಾಲತ್ತಿನಲ್ಲಿ ಕ್ರಿಮಿನಲ್ ಪ್ರಕರಣ, ಸಿವಿಲ್ ಪ್ರಕರಣ, IPC, motor ವಾಹನ ಪ್ರಕರಣ, BNSS, ಪಾಲುಪಟ್ಟಿ ಪ್ರಕರಣ, ಹಣ ರಿಕವರಿ ಪ್ರಕರಣ, ಚೆಕ್ ಬೌನ್ಸ್ ಕೇಸುಗಳು, ವಿಮಾ ಕಂಪನಿಗಳ ಪ್ರಕರಣ, ಜೀವನಾಂಶ ವಿಚ್ಛೇದನ ಸೇರಿದಂತೆ ರಾಜಿಯಾಗತಕ್ಕ ಎಲ್ಲ ಪ್ರಕರಣಗಳನ್ನು ಕೂಡ ತೆಗೆದುಕೊಳ್ಳಲು ಅವಕಾಶವಿದೆ ಎಂದು ಹೇಳಿದರು.
Lok Adalat ಇದೆ. ಹೇಗೆ ನ್ಯಾಯಾಲಯಗಳದ್ದು ಮತ್ತು DLSA ಅವ್ರದ್ದು ಪಾತ್ರ ಹೇಗಿದೆಯೋ ಹಾಗೆ ನೀವು ಪತ್ರಕರ್ತರಾಗಿ ನಿಮ್ಮ ಪಾತ್ರ ಕೂಡ ಹೆಚ್ಚಿರುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಚಾರಗಳನ್ನು ತಲುಪಿಸ್ಬೇಕಾಗುತ್ತೆ. ಯಾಕೆ ಪ್ರತಿನಿತ್ಯ ದಿನಪತ್ರಿಕೆ ಆಗಿರ್ಬೋದು, TV ಮಾಧ್ಯಮ ಆಗಿರ್ಬೋದು, ಆ ಮೂಲಕ ನೀವು ಈ ವಿಷಯಗಳನ್ನು, ಅಂದರೆ ಲೋಕ ಅದಾಲತ್ನ ವಿಷಯವನ್ನು ಅವರಿಗೆ ತಲುಪಿದರೆ, ಈಗ ಹೇಗೆ ನ್ಯಾಯಾಲಯ ನಿಮಗೆ ಗೊತ್ತಿರ್ಬೋದು, ನ್ಯಾಯಾಲಯಗಳ ಮೇಲೆ ತುಂಬ ಒತ್ತಡ ಇದೆ. ಅಂದರೆ ಪ್ರಕರಣಗಳು, ಅನೇಕ ಪ್ರಕರಣಗಳಿರ್ತವೆ. ಅದನ್ನು ಪ್ರತಿಯೊಂದು ಪ್ರಕರಣಗಳು ನಾವು ಹೆಚ್ಚಿನ ಇದು ಕೊಡೋಕ್ಕಾಗೋದಿಲ್ಲ ಎಲ್ಲ ಸಂದರ್ಭದಲ್ಲಿ. ಹಾಗಾಗಿ ಈ ಲೋಕ ಅದಾಲತ್ನ ಮೂಲಕ ಯಾವ ರಾಜಿ ಮಾಡುವಂತಹ ಪ್ರಕರಣಗಳಿದೆ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಅದನ್ನು ಬೇಗ ಇತ್ಯರ್ಥ ಮಾಡಿದರೆ ನ್ಯಾಯಾಲಯದ ಮೇಲಿನ ಒತ್ತಡವೂ ಕಡಿಮೆ ಆಗುತ್ತೆ. ಹಾಗೆ ಯಾರು ಈಗ ಸಾಹೇಬರು ಹೇಳಿದ ಹಾಗೆ ಈ ಹೇಗೆ ರಾಜಿ ಮಾಡೋ ವಿಚಾರದಲ್ಲಿ ಅದರಲ್ಲಿ ಯಾರು ವಿನ್ ಆದ ಹಾಗೆ ಇಲ್ಲ, ಸೋತ ಹಾಗೆ ಆಗಿಲ್ಲ, ಇಬ್ಬರು ಗೆದ್ದ ಹಾಗೆ ಅದರಲ್ಲಿ. ಸೊ ಅದರಲ್ಲಿ ಅವರ ನಡುವಿನ ಒಂದು ಸಂಬಂಧ ಕೂಡ ವೃದ್ಧಿ ಆಗುತ್ತೆ. ಯಾಕಂದರೆ ಅದರಲ್ಲಿ ಒಬ್ಬರು ಯಾರು ಸೋತಿರುವುದಿಲ್ಲ, ಗೆದ್ದಿರುವುದಿಲ್ಲ. ಆಮೇಲೆ ಸಾಹೇಬರು ಹೇಳಿದಾಗೆ ಸಿವಿಲ್ ಪ್ರಕರಣಗಳಲ್ಲಿ ಈಗ ರಾಜಿ ಮಾಡಿಕೊಂಡ್ರೆ ಅವ್ರಿಗೆ ಏನು ಅವರು ನ್ಯಾಯಾಲಯದಲ್ಲಿ ಅವರು ಪಾವತಿ ಮಾಡಿರ್ತಾರೆ, ಅವ್ರದ್ದು ನ್ಯಾಯಾಲಯದ ಶುಲ್ಕ ಪಾವತಿ ಮಾಡಿರ್ತಾರೆ, ಅದನ್ನು ಸಂಪೂರ್ಣವಾಗಿ ವಾಪಸ್ ಪಡೆದುಕೊಳ್ಬೋದು. ಆಮೇಲೆ ಇನ್ನೊಂದು, ಈ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡ್ರೆ ಅದರಲ್ಲಿ ಅಪೀಲ್ ಇರುವುದಿಲ್ಲ. ಕೇವಲ ಮೋಸ ಇತ್ಯಾದಿಗಳ ವಿರುದ್ಧ ಮಾತ್ರ ಅದರ ಮೇಲೆ ಅಪೀಲ್ ಹೋಗ್ಬೋದು ಹೊರತು ಅಲ್ಲೇ ಅಂತಿಮವಾಗಿ ನಿರ್ಧಾರ ಆಗುತ್ತೆ. ಇಲ್ಲೇ ಯಾವುದೇ ಒತ್ತಡ ಇಲ್ಲದೆ ಅವರು ರಾಜಿ ಮಾಡಿಕೊಂಡಾಗ ಅದರಲ್ಲಿ ಇಲ್ಲೇ ಈ ಕೆಳ ಹಂತದಲ್ಲೇ ಇದು ಇತ್ಯರ್ಥಗೊಳ್ತದೆ. ಹಾಗಾಗಿ ನೀವು ಕೂಡ ನಮ್ಮ ಏನು ಈ ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ಎಲ್ಲರಿಗೂ ಈ ವಿಚಾರಗಳನ್ನು ತಲುಪಿಸಿ, ಮನೆ ಮನೆಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತಲುಪಿದರೆ ಹೆಚ್ಚು ಪ್ರಕರಣಗಳು ರಾಜಿ ಆಗುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಈ ಮೂಲಕ ನಿಮ್ಮಲ್ಲೂ ನಾವು ಸಹಕಾರ ಕೇಳ್ತೇವೆ, ಪತ್ರಕರ್ತರು ಮತ್ತು ಎಲ್ಲ ಮಾಧ್ಯಮದವರ ಮೂಲಕ ಈ ವಿಚಾರಗಳನ್ನ ಎಲ್ಲರಿಗೂ ತಲುಪುವಂತೆ ಮಾಡಿ ಹೆಚ್ಚು ನಮ್ಮ ಭಟ್ಕಳ ನ್ಯಾಯಾಲಯದಲ್ಲಿ ಹೆಚ್ಚು ಪ್ರಕರಣಗಳು ಇತ್ಯರ್ಥವಾಗುವಂತೆ ಸಹಕಾರ ಮಾಡಿ ಅಂತ ಕೇಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಹಾಗೂ ಕಾನೂನು ಸೇವಾ ಸಮಿತಿ ಕಾರ್ಯದರ್ಶಿ ದೀಪಾ ಅರಳ್ಗುಂಡಿ ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.